Hi hello friends, welcome back to my channel. Friends ನೋಡಿರಿ, ಇವತ್ತು ನಾ ಯಾವ ರೆಸಿಪಿ ಮಾಡತ್ತೀನಿ ಅಂದ್ರೆ ಬೆಳ್ಳುಳ್ಳಿ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೊತೀನಿ. ನಾರ್ಮಲಾಗಿ ನಾವೆಲ್ಲ ಉಳ್ಳಾಗಡ್ಡಿ ಯೂಸ್ ಮಾಡಿ ಉಪ್ಪಿಟ್ಟು ಮಾಡ್ಕೋತೀವಿ. ಈಗ bellulli uppittu ಮಾಡ್ಕೊತೀನಿ. ಸೊ ಅದಕ್ಕೆ ನೋಡಿರಿ, ನಾ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡೀನಿ. ಕಡಾಯಿಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕಾದ್ಮ್ಯಾಗ ಇದಕ್ಕೆ ನಾವು ಶೇಂಗಾ ಯೂಸ್ ಮಾಡತ್ತೀನಿ ರೀ. ಶೇಂಗಾ ಅಥವಾ ಕಡಲೆ ಬೀಜನ ಯೂಸ್ ಮಾಡತ್ತೀನಿ. ಇವಾಗ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕು. ನೋಡಿರಿ, ಈ ರೀತಿ ಫ್ರೈ ಮಾಡ್ಕೋರಿ. ಉಳ್ಳಾಗಡ್ಡಿ ಹಾಕೋಕ್ಕಿಂತನೂ ಬೆಳ್ಳುಳ್ಳಿ ಹಾಕಿರೋನು ಉಪ್ಪಿಟ್ಟು ಟೇಸ್ಟಾಗಿ ಬರ್ತೈತಿ. ಇಲ್ಲಿ ನೋಡಿರಿ, ನಾನು ಒಂದು ಹಣ್ಣು ಮೆಣಸಿನ್ಕಾಯಿ ಹೋಳಿ ಇಟ್ಕೊಂಡೀನಿ ಉಪ್ಪಿಟ್ಗೆ. ನಾನು ಇಲ್ಲಿ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳಕತ್ತಿಲ್ಲ, ಹಣ್ಣು ಮೆಣಸಿನ್ಕಾಯಿ. ಅದಾದ್ಮ್ಯಾಗ ನೋಡಿರಿ, ಜೀರಿಗೆ ಮತ್ತು ಸಾಸ್ವಿನ ಸ್ವಲ್ಪ ಪ್ರಮಾಣದಾಗ ಅಂದ್ರೆ ಒಂದು ಹಾಫ್ ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡೀನಿ. ಈಗ ಇದನ್ನು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅದಾದಿಂದ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೆಳ್ಳುಳ್ಳಿ ಜಜ್ಜಿದ, ಅಂದ್ರೆ ಏಳರಿಂದ ಎಂಟು ಎಸಳು ಆಗುವಷ್ಟು ಬೆಳ್ಳುಳ್ಳಿನ ಕ್ರಷ್ ಮಾಡಿ ನಾ ಇಟ್ಕೊಂಡಿದ್ನಿ, ಅದನ್ನು ಹಾಕ್ಕೊಂಡೆ ಈ ರೀತಿ ಇವಾಗ ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ. ಸ್ವಲ್ಪ ಫ್ರೈ ಆಗಬೇಕು. ಅದಾದ್ಮ್ಯಾಗ ನೀವು ಎಷ್ಟು ಉಪ್ಪಿಟ್ಟು ಮಾಡ್ಕೊಳ್ಳೋರ್ದಿರಲ್ಲ ಅಷ್ಟು ನೀರು ಹಾಕೋರಿ. ಅಲ್ಲಿ ಒಂದು ಸಣ್ಣ ಬಟ್ಲಾಗುವಷ್ಟು ಉಪ್ಪಿಟ್ಟು ಮಾಡ್ಕೊಳತ್ತೀನಿ, ಸೊ ಅದಕ್ಕಾಗಿ ಅಷ್ಟು ಹಾಕ್ಕೊಂಡೀನಿ. ಅದಾದ್ಮ್ಯಾಗ ಒಂದು ಸ್ವಲ್ಪ ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ಉಪ್ಪಿಟ್ಟು ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ. ಮತ್ತು ಹಂಗೆ ಮನ್ಯಾಗ ಯಾರೇ ಪೇಷಂಟ್ ಅದು ಇದ್ರಂದ್ರೆ, ಆಪ್ರೇಷನ್ ಅದು ಆಗಿತ್ತಂದ್ರೆ ಈ ಉಪ್ಪಿಟ್ಟು ಅವ್ರಿಗೆ ಭಾಳ ಯೂಸ್ ಆಕತಿ. ಅದಕ್ಕೋಸ್ಕರ ಇವು ಈ ರೆಸಿಪಿನ ನಾನು ನಿಮ್ಗೆ ಶೇರ್ ಮಾಡ್ತೀನಿ ನೋಡಿರಿ. ಇವಾಗ ಇಲ್ಲಿ ನೀರು ಕುದಿಯಾಕತ್ತವು. ಅದಾದ್ಮ್ಯಾಗ ಸ್ವಲ್ಪ ಸಕ್ಕರೆ ಹಾಕ್ಕೊಳತ್ತೀನಿ. ಅದಾದ್ಮ್ಯಾಗ ರವಾನ ಇಲ್ಲಿ ನಾನು ರೋಸ್ಟ್ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರೋಸ್ಟ್ ಮಾಡಿ ಇಟ್ಕೊಂಡೀನಿ. ಕುದಿ ನೀರಾಗ ಈ ರೀತಿ ಕೈ ಬಿಡಲ್ದ ರವೆ ಹಾಕಿ ತಿರ್ವಾಡ್ಕೋಬೇಕ್ರಿ. ನಿಮ್ಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋಬೋದು, ಸ್ವಲ್ಪ ತೆಳು ಬೇಕಂದ್ರೆ ತೆಳು ಉಪ್ಪಿಟ್ಟನ್ನು ಇದಾಗ ಮಾಡ್ಕೋಬೋದು ನೋಡಿರಿ. ಇವಾಗ ಉಪ್ಪಿಟ್ಟು ಕುದಿಯತೈತಿ. ಹಿಂಗೆ ಉಪ್ಪಿಟ್ಟು ಕುದಿಯಾಕತೈತಿ ನೋಡ್ರಿ. ಟೇಸ್ಟ್ ಅಂತೂ ಚಲೋ ಬರ್ತೈತಿ ನೋಡ್ರಿ. ಉಪ್ಪಿಟ್ಟು ಹೆಂಗಿರ್ತೈತೆ ಹೇಳಿ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನೋಡಿರಿ ಉಪ್ಪಿಟ್ಟು ಹೆಂಗೆ ಬಂತೈತೆ ಅಂತ ಹೇಳಿ ನೋಡೋಣ. ನೋಡಿರಿ, ಇವಾಗ ಗಟ್ಟಿಗೈತದ ಉಪ್ಪಿಟ್ಟು. ಇದನ್ನು ನಾ ಸ್ವಲ್ಪ ಒಂದೆರಡು ನಿಮಿಷ ಮುಚ್ಚಿಟ್ಕೋತೇನು. ಮುಚ್ಚಿಟ್ಕೊಂಡಿದ್ದೆಲ್ಲ ಸ್ವಲ್ಪ ತಣ್ಣಗಾದ್ಮ್ಯಾಗ ತೊಗೋತನು ನೋಡಿರಿ. ಈಗ ಮುಚ್ಚಿಟ್ಕೊಂಡಿದ್ದ ತೆಗೆದು ನೋಡಿರಿ. ಈಗ ನೋಡಿರಿ, ನಾನು ಉಪ್ಪಿಟ್ಟು ಸರ್ವ್ ಮಾಡತ್ತೀನಿ, ಯಾವ ರೀತಿ ಬಂದೈತೆ ಅಂತ ಹೇಳಿ ಅದರಿಂದ ಟೇಸ್ಟ್ ಮಾಡಿ ಹೇಳ್ತೀನಿ ನೋಡಿರಿ. ಮಸ್ತ್ ಕಾಣಾಕ್ತೈತಿ ಉಪ್ಪಿಟ್ಟು. ಈ ರೀತಿ ಟ್ರೈ ಮಾಡಿರಿ. Thank you.